ಪ್ರತಿದಿನ ಅಯೋಧ್ಯೆಯ ರಾಮ ಮಂದಿರದಿಂದ ಒಂದಲ್ಲ ಒಂದು ಸುದ್ದಿ ಬರುತ್ತಿದೆ. ಮೊದಲಿಗೆ ಅಯೋಧ್ಯೆಯಲ್ಲಿ ಪ್ರತಿದಿನವೂ ಲಕ್ಷಾಂತರ ಜನರು ರಾಮ ಮಂದಿರಕ್ಕೆ ಭೇಟಿ ನೀಡಿ ಕೋಟಿಗಟ್ಟಲೆ ಹುಂಡಿಗಳಲ್ಲಿ ಹಣವನ್ನ ಹಾಕುತ್ತಿದ್ದರೆ, ಮತ್ತೊಂದು ಕಡೆ ಸೌದಿ ಅರೇಬಿಯಾದ ರಾಜ ಅಯೋಧ್ಯೆಗೆ 50 ಕೆಜಿ ಚಿನ್ನವನ್ನ ದಾನ ಮಾಡಿದ್ದಾರೆ. ಇದರ ನಡುವೆಯೇ ಓರ್ವ ಮಹಿಳೆ ಅರ್ಧರಾತ್ರಿಯಲ್ಲಿ ರಾಮನ ಗರ್ಭಗುಡಿ ಪ್ರವೇಶಿಸಿ ಮಾಡಿರುವ ಈ ಕೆಲಸ ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ಅಸಲಿಗೆ ಆ ಮಹಿಳೆಗೆ ಏನಾಯ್ತು, ಆ ಮಹಿಳೆ ಈ ರೀತಿ ಮಾಡಲು ಕಾರಣವಾದ್ರೂ ಏನು, ಆ ಎಲ್ಲ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ನಿಮ್ಮ ಮುಂದೆ ರಾಮ ಮಂದಿರದ ಮೇಲೆ ಪ್ರತಿದಿನ ಹಲವು ವಿಡಿಯೋಗಳನ್ನು ತರುತ್ತಿದ್ದೇವೆ. ಅದಕ್ಕೆ ನಮ್ಮ ಈ ಶ್ರಮಕ್ಕೆ ಒಂದು ಲೈಕ್ ಮಾಡಿ ಪ್ರೋತ್ಸಾಹ ಮಾಡಿ ಸ್ನೇಹಿತರೆ. ತಪ್ಪದೆ ಲೈಕ್ ಮಾಡ್ತೀರಲ್ವಾ? ಮತ್ತು ಶ್ರೀರಾಮನ ಭಕ್ತರಾಗಿದ್ರೆ ಈ ಕೂಡಲೇ ಜೈ ಶ್ರೀರಾಮ್ ಅಂತ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಯೋಧ್ಯೆಯ ರಾಮ ಮಂದಿರಕ್ಕೆ ಪ್ರತಿದಿನ ಕೋಟ್ಯಾಂತರ ಭಕ್ತರು ರಾಮನ ದರ್ಶನ ಪಡೆಯಲು ಇಚ್ಛಿಸುತ್ತಿರುತ್ತಾರೆ. ಕೇವಲ ಹಿಂದೂಗಳು ಮಾತ್ರವಲ್ಲದೆ ಹಲವು ಮುಸ್ಲಿಮರು ಕೂಡ ರಾಮನ ದರ್ಶನ ಪಡೆದು ಅಚ್ಚರಿಯನ್ನುಂಟು ಮಾಡಿದ್ದಾರೆ. ಪ್ರತಿದಿನ ಅಯೋಧ್ಯೆಯ ರಾಮ ಮಂದಿರದಿಂದ ಹಲವು ವಿಚಾರಗಳನ್ನು ತಿಳ್ಕೊತಾ ಇದ್ದೀವಿ. ಮೊದಮೊದಲು ರಾಮನ ಮುಖದಲ್ಲಿ ನಗು ಜಾಸ್ತಿಯಾಗಿದ್ದು, ಆನಂತರ ಕಣ್ಣುಗಳಲ್ಲಿ ತೇಜಸ್ಸು ಹೆಚ್ಚಾಗಿದ್ದು ಇವುಗಳನ್ನು ನೋಡಿದ್ವಿ. ಇನ್ನು ಈಗ ರಾಮನ ಗುಡಿಯಲ್ಲಿ ಈ ಮಹಿಳೆ ಏನ್ ಮಾಡಿದ್ದಾರೆ ಗೊತ್ತಾ? ಸಾಮಾನ್ಯವಾಗಿ ಹಲವರಿಗೆ ದೇವರ ಮೇಲೆ ವಿಪರೀತವಾದ ಭಕ್ತಿ ಇರುತ್ತದೆ. ತಮ್ಮ ಜೀವನ ಪೂರ್ತಿ ದೇವರಿಗೆ ಅರ್ಪಿಸ್ಬಿಟ್ಟಿರ್ತಾರೆ. ಇನ್ನು ರಾಮನ ಅತಿ ದೊಡ್ಡ ಭಕ್ತೆ ಅಂದರೆ ಅದು ಶಬರಿ. ಶಬರಿಗೆ ರಾಮನ ಮೇಲಿರುವ ಭಕ್ತಿಯ ಬಗ್ಗೆ ರಾಮಾಯಣ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ತಿಳಿದಿರುತ್ತದೆ. ರಾಮನ ದರ್ಶನಕ್ಕಾಗಿ ಶಬರಿಯಷ್ಟು ಯಾರೂ ಕೂಡ ಕಾದಿರಲಿಲ್ಲ. ಈಗ ಅಯೋಧ್ಯೆಯ ಬಾಲರಾಮನ ದರ್ಶನಕ್ಕಾಗಿ ಮತ್ತೋರ್ವ ಶಬರಿ ಬಂದಿದ್ದಾರೆ ಅಂತಾನೆ ಹೇಳಬಹುದು. ಓರ್ವ ಮಹಿಳೆ ರಾಮನ ಮೇಲಿನ ಭಕ್ತಿಗಾಗಿ ತಮಿಳುನಾಡಿನಿಂದ ಹೊರಟು ದೊಡ್ಡ ಸಾಹಸವನ್ನೇ ಮಾಡಿದ್ದಾಳೆ. ರಾಮನ ದರ್ಶನಕ್ಕಾಗಿ ಹಲವು ವರ್ಷಗಳಿಂದ ಕಾದಿದ್ದ ಈ ಮಹಿಳೆ ಇಂದು ರಾಮನ ದರ್ಶನ ಪಡೆದುಕೊಂಡಿದ್ದಾಳೆ. ಇನ್ನು ಈ ಮಹಿಳೆಯ ಹೆಸರು ಲಕ್ಷ್ಮಿ. ಆದರೆ ರಾಮನ ಮೇಲಿನ ಅಪಾರವಾದ ಭಕ್ತಿಯಿಂದ ಆಕೆಯ ಹೆಸರನ್ನು ರಾಮಲಕ್ಷ್ಮಿ ಎಂದು ಬದಲಿಸಿಕೊಂಡಿದ್ದಾಳೆ. ಇನ್ನು ಇಷ್ಟೊಂದು ಕೋಟ್ಯಾಂತರ ಭಕ್ತರಲ್ಲಿ ಆಕೆಯೇ ಪ್ರತ್ಯೇಕವಾಗಿ ನಿಲ್ಲಲು ಕಾರಣವೇನೆಂದರೆ ಆಕೆಗೆ ರಾಮನ ಮೇಲಿರುವ ಅಪಾರವಾದ ಭಕ್ತಿಯೇ ಕಾರಣ. ಇನ್ನು ರಾಮನ ದೇವಾಲಯವು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆಗೆ ಮುಚ್ಚಲಾಗುವುದು. ಆದರೆ ಜನರ ಜಂಗುಳಿಯಿಂದ ರಾಮಲಕ್ಷ್ಮಿಗೆ ರಾಮನ ದರ್ಶನ ಪಡೆಯಲು ಸಾಧ್ಯವಾಗಲಿಲ್ಲ.
ಹೇಗಾದರೂ ಮಾಡಿ ರಾಮನ ದರ್ಶನ ಪಡೆಯಲೇಬೇಕು ಎಂದು ರಾಮಲಕ್ಷ್ಮಿ ಪ್ರಯತ್ನಿಸಿದಳು. ಆದರೆ ರಾತ್ರಿ 10 ಗಂಟೆಯಾದ ಕಾರಣ ಗರ್ಭಗುಡಿಯ ಬಾಗಿಲುಗಳನ್ನು ಮುಚ್ಚಿದರು. ಆದರೆ ರಾಮಲಕ್ಷ್ಮಿ ಅಲ್ಲಿನ ಸೆಕ್ಯೂರಿಟಿಯನ್ನು ಬೇಡಿಕೊಂಡು, ನಾನು ದೇವರ ದರ್ಶನ ಮಾಡಲೇಬೇಕು, ಇಲ್ಲದಿದ್ದರೆ ನಾನು ಇಲ್ಲಿಂದ ಹೋಗೋದಿಲ್ಲವೆಂದು ಹಠ ಹಿಡಿದು ಕೂತಳು. ಆಗ ಸೆಕ್ಯೂರಿಟಿಯವರು, ಈಗ ಆಗೋದಿಲ್ಲ ತಾಯಿ, ಮುಂಜಾನೆಯೇ ದರ್ಶನ ಮಾಡಬೇಕಾಗುತ್ತದೆ ಎಂದು ತಿಳಿಸಿದಾಗ, ಇಷ್ಟು ದಿನ ಕಾದು ಕುಳಿತ ನನಗೆ ಇನ್ನು ಕಾಯಿರಿ ಎಂದರೆ ಅದು ಆಗೋದಿಲ್ಲ, ಈ ಒಂದು ರಾತ್ರಿ ಕೂಡ ನನ್ನ ಕೈಲಿ ಕಾಯೋಕೆ ಆಗೋದಿಲ್ಲವೆಂದು ಹಠ ಮಾಡಿದಳು. ಆದರೆ ಸೆಕ್ಯೂರಿಟಿಗಳು ರಾಮಲಕ್ಷ್ಮಿಯನ್ನು ಒಳಗೆ ಹೋಗಲು ಬಿಡಲೇ ಇಲ್ಲ. ಆಗ ರಾಮಲಕ್ಷ್ಮಿ ಸೆಕ್ಯೂರಿಟಿಯನ್ನೂ ಸಹ ತಳ್ಳಿ ದೇವಸ್ಥಾನದ ಒಳಕ್ಕೆ ನುಗ್ಗಿದಳು ಮತ್ತು ದೇವರ ಗರ್ಭಗುಡಿಯನ್ನು ಪ್ರವೇಶಿಸಲು ಪ್ರಯತ್ನಿಸಿದಳು. ಆದರೆ ಗರ್ಭಗುಡಿಯ ಬಾಗಿಲು ಮುಚ್ಚಿದ ಕಾರಣ ಅಲ್ಲೇ ರಾಮನ ಜಪ ಮಾಡುತ್ತಾ ಕುಳಿತಳು. ಆಗ ಅಲ್ಲಿಗೆ ಬಂದು ಸೆಕ್ಯೂರಿಟಿಯವರು, ಈ ರೀತಿ ಮಾಡೋದು ತಪ್ಪು ತಾಯಿ ಎಂದು ಹೇಳಿ ಮತ್ತೆ ದೇವಸ್ಥಾನದ ಆಚೆ ಆಕೆಯನ್ನು ಕರೆದುಕೊಂಡು ಹೋದರು. ಮತ್ತು ಈ ಎಲ್ಲಾ ದೃಶ್ಯಗಳು ದೇವಸ್ಥಾನದ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಮರುದಿನ ರಾಮನ ದರ್ಶನವನ್ನು ಮುಂಜಾನೆಯೇ ಪಡೆದು ಹೊರಬಂದು ಮಾಧ್ಯಮಗಳೊಂದಿಗೆ ಮಾತನಾಡಿದಾಗ ಈ ಕಥೆಯನ್ನು ಖುದ್ದು ರಾಮಲಕ್ಷ್ಮಿಯೇ ಹಂಚಿಕೊಂಡಳು. ಆ ರಾಮನ ದರ್ಶನವನ್ನು ನಾನು ಇಂದು ಪಡೆದಿದ್ದೇನೆ. ನಾನು ಹುಟ್ಟಿರೋದಕ್ಕೆ ನನ್ನ ಜೀವನ ಇಂದು ಸಾರ್ಥಕವಾಯಿತು. ಇನ್ನು ನನಗೇನಾದರೂ ಪರವಾಗಿಲ್ಲ ಎಂದು ತನ್ನ ಭಕ್ತಿಯನ್ನು ತೋಡಿಕೊಂಡಳು. ಇನ್ನು ಪ್ರತಿಯೊಬ್ಬ ಭಾರತೀಯರು ಕೂಡ ತಪ್ಪದೆ ರಾಮನನ್ನು ದರ್ಶನ ಪಡೆಯಬೇಕು, ಏಕೆಂದರೆ ಈ ರಾಮನಲ್ಲಿ ವಿಶೇಷವಾದ ಒಂದು ಶಕ್ತಿ ಇದೆ ಎಂದು ತಿಳಿಸಿದಳು. ಮತ್ತು ನೀವು ಕೂಡ ಒಮ್ಮೆಯಾದರೂ ಅಯೋಧ್ಯೆಯ ಶ್ರೀರಾಮನ ದರ್ಶನ ಪಡೆಯೋ ಹಾಗಿದ್ರೆ ಜೈ ಶ್ರೀರಾಮ್ ಅಂತ ಈ ಕೂಡಲೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.